ನಮಸ್ಕಾರ ರೀ ಎಲ್ಲರಿಗೂ. ಬರ್ರಿ ಇವತ್ತು ಒಂದು ಉಪ್ಪಿನಕಾಯಿ ಮಾಡೋಣಂತ. ನೆಲ್ಲಿಕಾಯಿದು ಭಾಳ ದಿನ ಒಂದು ವರ್ಷಗಟ್ಟಲೆ ಸ್ಟೋರ್ ಮಾಡಿಟ್ಕೊಂಡ್ರು ಕೆಡಂಗಿಲ್ಲ, ಏನಿಲ್ಲ. ಮತ್ತು ಇದು ಇನ್ಸ್ಟಂಟ್ ಮಾಡ್ಕೊಳಕತ್ತೀನಿ ರೀ ನಾನು ಉಪ್ಪಿನಕಾಯಿನ. ನೀವು ಬೇಕಾತಂದ್ರೆ ಹಂಗೆ ಹಾಕಿನೂ ಮಾಡ್ಬೋದು, ಬಟ್ ಹಿಂಗೆ ಮಾಡಿದ್ರೆ ಟೇಸ್ಟ್ ಭಾಳ ಚಲೋ ಆಗುತ್ತೆ. ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಮೊದ್ಲು ಒಂದು ಕೆ ಜಿ ನೆಲ್ಲಿಕಾಯಿನ ತೊಗೊಂಡು ಬಂದು ನೀಟಾಗಿ ತೊಳೆದು ಒರೆಸಿದ್ರೆ ಒರೆಸ್ಬೋದು, ಇರ್ಲಿಕ್ಕೆ ಹಂಗನು ಡೈರೆಕ್ಟ್ ಹಿಂಗೆ ಇಡ್ಲಿ ಪಾತ್ರೆ ಒಳಗೆ ಹಾಕ್ಕೊಂಡು ಹುಗ್ಗೆದಾಗ ಬೆನಸ್ಬೇಕು ನೋಡಿರಿ. ನನಗೆ ಈ ಮೆಥಡ್ ಈಸಿ ಆತು, ಹಿಂಗಾಗಿ ನಾನು ಇದ್ರಾಗ ಬೆನ್ಸ್ಕೊಳಕತ್ತೀನಿ. ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೆ ಹಂಗೆ ಮಾಡಿಕೊಡ್ರಿ. ಈಗ ನೋಡಿರಿ ಹಿಂಗೆ ಇಟ್ಟು ಎಲ್ಲ ಪ್ಲೇಟ್ನ್ಯಾಗ ಹಾಕಿ ಒಂದು ಐದು ನಿಮಿಷ ಕುಚ್ಬೇಕ್ರಿ. ಭಾಳ ಏನು ಕುಚ್ಚಕ್ಕೆ ಹೋಗ್ಬಾರ್ದು, ಭಾಳ ಕುಚ್ಚಿದ್ರೆಲ್ಲ ಮೆತ್ತಗಾಗ್ಬಿಡ್ತಾವೆ ನೋಡಿರಿ. ಈಗ ಒಂದು ಐದು ನಿಮಿಷ ಆಯ್ತು, ತೆಗೆದು ನೋಡಿದೆ ನಾನು, ಎಷ್ಟು ನೀಟಾಗಿ ಬಂದಾವೆ ನೋಡಿರಿ, ಎಲ್ಲ ಸೊಪ್ಪೆಲ್ಲ ಬಂದಾವು. ಹಂಗೆ ಈಗ ಒಂದು ಇಂಥ ದೊಡ್ಡ ಬುಟ್ಟ್ಯಾಗ ಹಾಕ್ಕೊಂಡು ಸ್ವಲ್ಪ ಆರಾಕೆ ಬಿಡಬೇಕು. ನೋಡಿರಿ ಎಷ್ಟು ಮೆತ್ತಗೆ ಎಷ್ಟು ಚೆನ್ನಾಗಿ ಇದಾಗ್ಯಾವು, ಮೆತ್ತಗಾಗ್ಯಾವಲ್ರಿ. ಈ ಟೈಪ್ ಆಗಬೇಕು. ಈಗ ಎಲ್ಲ ನೀಟಾಗಿ ಬಿಡಿಸ್ಕೊಂಡು ಬೀಜ ಅದನ್ನು ತಕ್ಕೋಬೇಕು ನೋಡಿರಿ, ಪಳಕ್ ಪಳಕ್ ಮಾಡ್ಕೋಬೇಕು ಅವನ್ನ. ಈಗ ನಾವು ನೋಡಿರಿ ಬೀಜ ಎಲ್ಲ ಎಷ್ಟು ಬಂದಾವು. ಹಂಗೆ ನೋಡಿರಿ ಈಗ ಒಂದು ಪ್ಲೇಟ್ ಒಳಗೆ ಒಂದು ಎರಡು ಸ್ಪೂನು ಸೋಪ್ ಹಾಕ್ಕೊಂಡನ್ರಿ. ಆಮೇಲೆ ಎರಡು ಸ್ಪೂನು ಜೀರಿಗೆ ಹಾಕ್ಕೊಂಡನು, ಒಂದು ಹತ್ತು ಕಾಳು ಮೆಣಸು ಕರಿ ಮೆಣಸು ಹಾಕ್ಕೊಂಡನು, ಮತ್ತು ಒಂದು ಎರಡು ಸ್ಪೂನಷ್ಟು ಹವೇಜ ಹಾಕ್ಕೊಂಡನು ನೋಡಿರಿ. ಸ್ವಲ್ಪ ಮೆಂತ್ಯ ಹಾಕ್ಕೊಂಡು ನೀಟಾಗಿ ಎಲ್ಲನೂ ಒಂದೊಂದು ಒಂದೊಂದು ಫ್ರೈ ಮಾಡ್ಕೊತ ಹೋಗೋಣ್ರಿ. ಈಗ ನೋಡಿರಿ ಒಂದು ಸ್ವಲ್ಪ ಮೆಂತ್ಯ ಹಾಕ್ಕೊಂಡೀನಿ, ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ ಆದ್ರೆ ಸಾಕು. ಭಾಳ ಮೆಂತ್ಯ ಆದ್ರೆ ವಿಷ ಆಗುತ್ತೆ, ಹೀಗಾಗಿ ಸ್ವಲ್ಪ ಹಾಕ್ಕೋಬೇಕು. ಆಮೇಲೆ ನಾವೇನು ಪ್ಲೇಟ್ನಾಗ ಹಾಕಿಟ್ಕೊಂಡೀನಿ ಜೀರಿಗೆ, ಸೋಪು, ಮೆಣಸು ಮತ್ತು ಹವೇಜ ಎಲ್ಲನೂ ನೀಟಾಗಿ ಸ್ವಲ್ಪ ಏನಂತಾರೆ ರೀ ಸಣ್ಣ ಉರಿಯಾಗ ಫ್ರೈ ಮಾಡ್ಕೋಬೇಕು ನೋಡಿರಿ. ಹಂಗೆ ಸ್ವಲ್ಪ ಸಾಸ್ವೆನೂ ಹಾಕ್ಕೋಬೇಕು. ಎಲ್ಲನೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ಒಂದು ಐದು ನಿಮಿಷ ಸಣ್ಣ ಉರಿಯಾಗ ಫ್ರೈ ಮಾಡಿಕೊಂಡು ಆಮೇಲೆ ಅದನ್ನು ಸ್ವಲ್ಪ ಆರಕ್ಕೆ ಬಿಟ್ಕೋಬೇಕು. ಆರಿದ ತಕ್ಷಣ ಒಂದು ಮಿಕ್ಸಿ ಮಾಡಿ ಪೌಡ್ರ್ ಮಾಡಿ ಇಟ್ಕೋಬೇಕು ನೋಡಿರಿ. ಅದನ್ನು ಪೌಡ್ರ್ ಮಾಡ್ಬೇಕ್ರಿ. ಪೌಡ್ರ್ ಮಾಡಿ ಇಟ್ಕೊಂಡು ಈಗ ಈಗ ಒಂದು ಕಡಾಗಿ ಇಟ್ಕೊಂಡು ಅದಕ್ಕೆ ಒಂದು ನೂರರಿಂದ ಒಂದು ದೀಡ್ನೂರು ಗ್ರಾಮ್ ಎಣ್ಣೆ ಹಾಕ್ಕೋಬೇಕ್ರಿ ಒಂದು ಕೆ ಜಿಗೆ. ಹಂಗೆ ಒಂದು ಸ್ವಲ್ಪ ಎಣ್ಣೆ ಚಲೋ ಕಾದಿಂದ ಜೀರಿಗೆ, ಸಾಸ್ವೆ ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಸ್ವಲ್ಪ ಹಿಂಗು ಮತ್ತು ಕರಿಬೇವು ಹಾಕ್ಕೋಬೇಕು ನೋಡಿರಿ. ಎಲ್ಲನೂ ನೀಟಾಗಿ ಆಗಿಂದ ಈಗ ನಾವೇನು ಬಿಡಿಸಿಟ್ಕೊಂಡಿದ್ವಲ್ಲ ಬೀಜ ತೆಗೆದು ನೆಲ್ಲಿಕಾಯಿನ ಅವನ್ನ ಹಾಕ್ಕೋಬೇಕು ಒಂದು ಕೆ ಜಿನೂ. ನಮ್ಗೆ ಬೇಕಂದ್ರೆ ಹಿಂಗೆ ಖಾರನೂ ಮಕ್ಕೊ ಮಾಡ್ಕೋಬೋದು, ಬೇಡಪ್ಪ ನಮ್ಗೆ ಗುಳಂಬ ಮಾಡ್ಕೋತೀವಿ ಸ್ವೀಟಾಗಿ ಇರಲಿ ಅಂತಂದ್ರೆ ಅದನ್ನು ಮಾಡ್ಕೋಬೋದು. ನಾನು ಇನ್ನೊಮ್ಮೆ ಆ ವಿಡಿಯೋನ ಹಾಕ್ತೀನಿ ಅಂತ. ಈ ಸದ್ ನೋಡಿರಿ, ಈಗ ಖಾರದ ಹೆಂಗೆ ಉಪ್ಪಿನಕಾಯಿ ಮಾಡೋದಂತ ಹೇಳ್ತೀನಿ ನಾನು. ಈಗ ನೋಡಿರಿ, ಒಂದು ನಾವು ಏನು ಮಿಕ್ಸಿ ಮಾಡಿ ಇಟ್ಕೊಂಡಿರ್ತೀನಲ್ಲ ಪುಡಿ, ಇದಕ್ಕೆ ಕರೆಕ್ಟ್ ಆಗಿತ್ತು ಅದು. ಹೀಗಾಗಿ ಅಷ್ಟು ಪೌಡ್ರ್ ಹಾಕ್ಕೊಂಬಿಡೋದು. ನಿಮಗೆ ಏನಾರ ಸ್ವಲ್ಪ ಕಡಿಮೆ ಬೇಕಾಗಿದ್ರೆ ಸ್ವಲ್ಪ ಕಡಿಮೆ ಹಾಕ್ಕೋರಿ. ಹಂಗೆ ನೋಡಿರಿ, ಖಾರ ಹಾಕ್ಕೋಬೇಕು. ಖಾರ ನಮಗೆ ರುಚಿಗೆ ತಕ್ಕಷ್ಟು ಹಾಕ್ಕೊಳೋಣ್ರಿ ಖಾರ. ಒಬ್ಬೊಬ್ರು ಖಾರ ಸ್ವಲ್ಪ ತಿಂತಾರೆ, ಒಬ್ಬೊಬ್ರು ಭಾಳ ತಿಂತಾರೆ. ಹಂಗೆ ಉಪ್ಪು ನೋಡಿರಿ, ಒಂದು ಇಡೀ ಮ್ಯಾಲೆ ಒಂದು ಸ್ವಲ್ಪ ಹಾಕ್ಕೊಂಡು ನಾನು ಒಂದು ಮುಷ್ಟಿ ಉಪ್ಪು ಹಾಕ್ಕೊಂಡು ಸ್ವಲ್ಪ ಮೇಲೆ ಹಾಕ್ಕೊಂಡಿನಿ. ಎಲ್ಲನೂ ನೀಟಾಗಿ ಫ್ರೈ ಮಾಡ್ಕೊಳೋಣ್ರಿ. ಹಂಗೆ ಒಂಚೂರು ಅರಶಿನ ಹಾಕ್ಕೊಳೋಣ. ಎಲ್ಲ ಹಾಕ್ಕೊಂಡು ನೀಟಾಗಿ ಒಂದು ಐದು ನಿಮಿಷ ಕೈ ಆಡಿಸ್ಕೋಬೇಕ್ರಿ. ಸ್ವಲ್ಪ ಎಣ್ಣೆ ಯಾವಾಗ ಮ್ಯಾಲೆ ಬಂತಪ್ಪ ಕುದ್ದು ಅಂತಂದ್ರೆ ಅವಾಗ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು ನೋಡಿರಿ. ಬೆಲ್ಲನೂ ನಮಗೆ ರುಚಿಗೆ ತಕ್ಕಂಗೆ ಹಾಕ್ಕೋಬೇಕು. ಒಬ್ಬರು ಬೆಲ್ಲ ಭಾಳ ತಿಂತಾರೆ, ಒಬ್ಬರು ಬೆಲ್ಲ ಸ್ವಲ್ಪ ತಿಂತಾರೆ. ಹೀಗಾಗಿ ನಮಗೆ ಹೆಂಗೆ ಅನುಕೂಲ ಆಗುತ್ತೆ ಹಂಗೆ ಮಾಡ್ಕೋಬೇಕು ನೋಡಿ. ತಣ್ಣಗಾಗಿಂದ ಒಂದು ಜಾರೊಳಗೆ ತುಂಬಿ ಇಟ್ಕೋಬೇಕು ನೋಡಿರಿ. ಈ ವಿ ನೆಲ್ಲಿಕಾಯ್ದು ಉಪ್ಪಿನಕಾಯಿದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ.